ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ನಿಮ್ದು ಅಲ್ಲದೆ ಇರೋ ರೀಡಿಂಗಲ್ಲಿ ಅಥವಾ ಸಿಚುವೇಶನ್ಶಿಪ್ಪಲ್ಲಿ ಬಲವಂತವಾಗಿ ಕುತ್ಕೊಳ್ಳೋಕ್ಕೆ ಅಥವಾ ಸೇರಿಸ್ಕೊಳ್ಳೋಕ್ಕೆ ನಿಮ್ಮನ್ನು ನೀವನ್ನ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ ನಾನು. ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ಕಪ್ಸ್ ಬಂದಿದೆ. ಫೈವ್ ಆಫ್ ಕಪ್ಸ್ ಏನು ಹೇಳುತ್ತೆ ಅಂದರೆ ಎಮೋಷ್ನಲಿ ಡ್ರೈನ್ಡ್ ಅಂತ ಹೇಳ್ತೆ ಹೇಳುತ್ತೆ. ಹರ್ಟ್ ಅಂತ ಹೇಳ್ಬೋದು, ಬರ್ಡನ್ ಅಂತ ಹೇಳ್ಬೋದು, ಸ್ಟಾರ್ಟ್ ಓವರ್ ಅಗೇನ್ ಅಂತ ಹೇಳ್ತೀನಿ. ಯಾಕಂದರೆ second card king of cups ಬಂದಿದೆ. ಲೈಫ್ನ ಮತ್ತೆ ಸ್ಟಾರ್ಟ್ ಮಾಡಿ, ಯಾರು ಇಲ್ಲ ಅಂದರು, ಯಾರು ಹೋದರು ಇಲ್ಲದೇ ಇದ್ದರು ಲೈಫ್ ಗೋಸ್ ಆನ್ ಅಂತ ಹೇಳ್ತೀವಿ, ಗೋ ವಿತ್ ಎ ಫ್ಲೋ ಅಂತ ಹೇಳ್ತೀವಿ. ಅದೇ ದುಃಖದಲ್ಲಿ ಮೇ ಬಿ ರೀಸೆಂಟ್ಲಿ ಯಾರಾದರೂ ಎಕ್ಸ್ಪೈರ್ ಆಗಿರ್ಬೋದು ನಿಮ್ಮ ಸುತ್ತಮುತ್ತ, ನಿಮ್ಮ ಫ್ಯಾಮ್ಲಿಯಲ್ಲಿ. ಸೊ ಆ ಥರ ಇದ್ದರೂ ಕೂಡ ಅದೇ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಫ್ಯಾಮ್ಲಿಯಲ್ಲಿ ಆಗಿರ್ಬೋದು, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಬೇಡಿ ಅಂತ ನಾನು ಹೇಳ್ತೀನಿ. ಲೆಟ್ಟಿಂಗ್ ಗೋ ಪಾಸ್ಟ್ ಅಂತ ಹೇಳುತ್ತೆ ಕಾರ್ಟು ಕಾರ್ಡು. ಮೇ ಬಿ ನಿಮ್ಗೆ ಆಗ್ತಾ ಇಲ್ಲ ಅಂದರೆ ಬೇರೆಯವ್ರ ಹೆಲ್ಪ್ ತೊಗೊಳ್ಳಿ, ಟೇಕ್ ಹೆಲ್ಪ್ ಆಫ್ ಅದರ್ಸ್ ಅಂತ ಹೇಳ್ತೀನಿ. ಥರ್ಡ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದು ನಿಮ್ಮ ರಿಲೇಷನ್ಶಿಪ್ ಡಿವೋರ್ಸ್ವರೆಗೂ ಹೋಗಿದೆ, ಆ ಪರ್ಸನ್ ನಿಮ್ಮ ಜೊತೆ ಕಮ್ಯುನಿಕೇಟೇ ಮಾಡ್ತಾ ಇಲ್ಲ, ನಿಮ್ಮ ಮಾತು ಕೇಳಿಸ್ಕೊಳ್ತಾ ಇಲ್ಲ ಅಂದರೆ ಯಾರಾದರೂ ಅವ್ರ ಫ್ರೆಂಡ್ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಒಂದು ಸರ್ತಿ ನಿಮ್ಮ ಕಮ್ಯುನಿಕೇಷನ್ಸ್ಗೆ, ಡೈರೆಕ್ಟ್ ಕಮ್ಯುನಿಕೇಷನ್ಗೆ ಅವಕಾಶ ಕೊಡ್ತೀನಿ ಅಂತ ಕೇಳಿ, ಅದು ವರ್ಕ್ ಆಗುತ್ತೆ. ಥರ್ಡ್ ಪರ್ಸನ್ನ ಹುಡುಕಿ. ಸೊ ಥರ್ಡ್ ಪರ್ಸನ್ ಅಂದರೆ ಅವ್ರ ಲೈಫಲ್ಲಿರೋ ಥರ್ಡ್ ಪರ್ಸನ್ ಅಲ್ಲ, ಅವ್ರ ಫ್ರೆಂಡ್ನ ಅಂತ ಹೇಳ್ತೀನಿ ನಾನು. ಫೋರ್ತ್ ನನಗೆ ನೈಟ್ ಆಫ್ ಕಪ್ಸ್ ಬಂದಿದೆ. ಸಿಕ್ಸ್ತ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಫಿಫ್ತ್ ನನಗೆ ಫೂಲ್ ಕಾರ್ಡ್ ಬಂದಿದೆ. ಮೂರು ಕಾರ್ಡ್ ಏನು ಹೇಳುತ್ತೆ ಅಂದ್ರೆ ಜಸ್ಟ್ let it go ಅಂತ ಹೇಳ್ತೀನಿ. Because of third party situation ಇದೆ, ಅವರು ಫ್ಯಾಮ್ಲಿ ಮೆಂಬರ್ಸ್ ಇರ್ಬೋದು, ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಏನಂದರೆ ಇದನ್ನು ಹೇಗಾದರೂ ಮಾಡಿ ಮುಗಿಸ್ಬಿಡ್ಬೇಕು, ನಿಮ್ಮನ್ನು ದೂರ ಮಾಡಿಬಿಡ್ಬೇಕು, ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ನ ಹುಡುಕ್ಬಿಡ್ಬೇಕು ಅಂತ ಹೇಳ್ಬೋದು. ವೆರಿ ಕಾನ್ಫಿಡೆಂಟ್ ಇದ್ದಾರೆ ಫ್ಯಾಮ್ಲಿ ಮೆಂಬರ್ಸ್ ಅಂತ ಕಾರ್ಡ್ ಹೇಳುತ್ತೆ. ನಿಮ್ಮ ಫ್ಯಾಮ್ಲಿ, ಅವ್ರ ಫ್ಯಾಮ್ಲಿ, ಯಾರ ಫ್ಯಾಮ್ಲಿನೂ ಆಗಿರ್ಬೋದು ಇದು. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅದರ್ ಪೀಪಲ್ ಜೊತೆ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು, ಅಥವಾ ನೀವು ಕೂಡ ಅದಾಗಿರ್ಬೋದು. There is A options ಅಂತ ಹೇಳ್ತೀನಿ. ಎಮೋಷ್ನಲಿ ಕನ್ಫ್ಯೂಸ್ಡ್ ಇದ್ದಾರೆ ಅವರು ಕೂಡ, because magician card ಇದೆ, ಡೆವಿಲ್ ಕಾರ್ಡ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಇದೆ. Something there is feeling of lefting something ಅಂತ ಹೇಳ್ಬೋದು. ಏನನ್ನೋ ಕಳ್ಕೊಳ್ತಾ ಇದ್ದೀನಿ, ಲೂಸಿಂಗ್ ಸಮಥಿಂಗ್ ಅನ್ನೋ ಫೀಲಿಂಗ್ ಇದೆ ನಿಮಗೂ ಅದರ್ ಪರ್ಸನ್ಗೂ. ಹೈರ್ಪೆಂಟ್ ಕಾರ್ಡ್ ಇದೆ ನನಗೆ. ಮೇ ಬಿ ನೀವು ಕನ್ಯಾ ರಾಶಿಯವ್ರ ಜೊತೆ ಕೂಡ ಕನೆಕ್ಟ್ ಆಗಿರ್ಬೋದು. ವರ್ಗೋ ಕಾರ್ಡ್ ಕನೆಕ್ಟ್ ತೋರಿಸ್ತಾ ಇದೆ. ರಾಶಿ ಯಾವುದೇ ಆಗಿರ್ಬೋದು, ಜಸ್ಟ್ ನನಗೆ ತೋರಿಸ್ತಾ ಇಲ್ಲ, ಇದು ಶೋ ಆಗ್ತಾ ಇರೋದನ್ನು ನಾನು ಹೇಳ್ತೀನಿ. ಸಮಥಿಂಗ್ ಏನು ಹೇಳ್ತೀವಿ, ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಇನ್ ಕೇಸ್ ನೀವು ತುಂಬ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇದ್ರಿ, ಬ್ರೇಕಪ್ ಆದರೂ ಅವರೇ ಬೇಕು ಅಂತ ನಿಮ್ಗೆ ಅನಿಸಿದ್ರು ಕೂಡ ಕೆಲವ್ರಿಗೆ ಆಲ್ರೆಡಿ ಆ ವ್ಯಕ್ತಿ ಬಂದಿದ್ದಾರೆ, ಮ್ಯಾರಿಡ್ ಆಗಿದ್ದರೆ ಚೆನ್ನಾಗಿದ್ದೀರಾ, ಅವ್ರ ಜೊತೆನೇ ಚೆನ್ನಾಗಿರಿ ಅಂತ ಹೇಳ್ತೀನಿ. ಕಳೆದೋಗಿರೋ ಪಾಸ್ಟ್ ಬಗ್ಗೆ, ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಲೈಫ್ನ ನೀವು ಸ್ಪಾಯ್ಲ್ ಮಾಡ್ಕೊಳ್ತಿದ್ದೀರಾ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ ಹೇಳ್ತಾ ಇದೆ. ಸೊ ಅದನ್ನು ತಲೆಯಿಂದ ತೆಗೆದು ಹಾಕಿಬಿಡಿ ನೀವು. ಮೋರ್ ಓವರ್ ಕನೆಕ್ಟ್ ಆಗಿರೋ ವ್ಯಕ್ತಿ ಅವ್ರ ಲೈಫಲ್ಲಿ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಮೂವ್ ಆನ್ ಆಗಿದ್ದಾರೆ, ಅವ್ರ ಬಗ್ಗೆ ನೀವು ಯೋಚನೆ ಮಾಡಿ ನಿಮ್ಮ ಲೈಫ್ನ ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ಸಮಥಿಂಗ್ ಮೆಜಿಷನ್ ಕಾರ್ಡ್ ಏನು ಹೇಳುತ್ತೆ ಅಂದರೆ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀನಿ ನಾನು. ಯಾರೋ ನಿಮ್ಮ ಲೈಫಲ್ಲಿ ಬರಬೇಕು, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಿದ್ದೀರಾ ಅಂತ ಹೇಳ್ಬೋದು. ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡ್ತಾಯಿದ್ದೀರಾ, ಅದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಮೆಜಿಷನ್ ಕಾರ್ಡ್ ಇದೆ, occult and trying switch words, buzz words ಅಂತ ಹೇಳುತ್ತೆ. ಕೆಲವೊಂದು ಸ್ಪಿರಿಚುವಲ್ ಸ್ಪೆಲ್ ವರ್ಕ್ನ ಮಾಡ್ತಾ ಇದ್ದೀರಾ ನೀವು, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸಲ್ಲೇ ಆಗಿರ್ಬೋದು, ಅದು ಕೂಡ ಶೋ ಆಗ್ತಾ ಇದೆ ಕಾರ್ಡಲ್ಲಿ. ಸೊ ಮೂವ್ ಆನ್ ಆಗಿ don't look back ಅಂತ ಹೇಳ್ತೀನಿ ನಾನು. ಪದೇ ಪದೇ ಎಕ್ಸ್ ಬಗ್ಗೆ, ನಿಮ್ಮ ಲೈಫಿಂದ ಹೋಗಿರೋರ ಬಗ್ಗೆ ಯೋಚನೆ ಮಾಡಬೇಡಿ. ಇನ್ ಕೇಸ್ ನಿಮ್ಮ ಲೈಫಿಂದ ಹೋಗಿದ್ದಾರೆ ಅವರು, ಅವ್ರ ಜೊತೆ ಒಂದು ಚಾನ್ಸ್ ಬೇಕು ನನಗೆ ಕಮ್ಯುನಿಕೇಟ್ ಮಾಡೋಕ್ಕೆ, ನಂದೇನು ತಪ್ಪಿಲ್ಲ ಅನ್ನೋರಿಗೆ ಖಂಡಿತವಾಗ್ಲೂ ಹೇಳಿದ್ದೀನಿ, ಅವ್ರು ನಿಮ್ಗೆ ಕನೆಕ್ಟ್ ಆಗಲ್ಲ. ಆಗಬೇಕು ಅಂದರೆ ಯಾರಾದರೂ ಅವ್ರ ಫ್ರೆಂಡ್ಸ್ ಹೆಲ್ಪ್ನ ನೀವು ತೊಗೊಳ್ಳಿ, ಖಂಡಿತ ವರ್ಕ್ ಆಗುತ್ತೆ ಅಂತ ಹೇಳ್ತೀವಿ. ವೆರಿ ಡಿಫೆನ್ಸಿವ್ ಎನರ್ಜಿ ಇದೆ. ಕೆಲವರು ಹೊಸದಾಗಿ ಯಾರನ್ನಾದರೂ ಇಷ್ಟಪಡ್ತಾಯಿದ್ರೆ ತುಂಬ ಡಿಫೆನ್ಸಿವ್ ಎನರ್ಜಿ ಇದೆ. ನೀವು ಅಕಸ್ಮಾತ್ ಅವ್ರಿಗೆ ಹೋಗಿ ಪ್ರಪೋಸ್ ಮಾಡಿದರೂ ಅವ್ರು ಒಪ್ಕೊಳ್ತಾರೆ ಅಂತ ನನಗೆ ಅನ್ಸೋದಿಲ್ಲ. ಸ್ವಲ್ಪ ದಿನ ಹೋಗಲಿ, ತಾಳ್ಮೆ ಇರಲಿ ಅಂತ ನಾನು ಹೇಳ್ತೀನಿ. ಬೆ ಯಾಕಂದರೆ ಅವ್ರಿಗೆ ತುಂಬ ಪಾಸ್ಟಲ್ಲಿ ಹರ್ಟ್ ಆಗಿದೆ. ಅಷ್ಟು ಬೇಗ ಇನ್ನೊಬ್ಬ ವ್ಯಕ್ತಿನ, ಇನ್ನೊಬ್ಬರನ್ನ ನಂಬೋ ಪ್ಲೇಸಲ್ಲಿ ಅಥವಾ ಪ್ಲೇಸ್ಮೆಂಟಲ್ಲಿ ಅವರಿಲ್ಲ ಅಂತ ಹೇಳ್ಬೋದು. ಸಮಥಿಂಗ್ ಹಿಡನ್ ಅಂತ ಹೇಳುತ್ತೆ. ನೀವೇನಾದರೂ ಮುಚ್ಚಿಟ್ಟಿರ್ಬೋದು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಮುಂದೆ, ಅಥವಾ ಅವರು ನಿಮ್ಮಿಂದ ಏನಾದರೂ ಮುಚ್ಚಿಟ್ಟಿರ್ಬೋದು ಅಂತ ಹೇಳುತ್ತೆ ಕಾರ್ಡ್. ಸ್ವಲ್ಪ ನೀರಿಂದ ಹುಷಾರಾಗಿರಿ ಅಂತ ಹೇಳ್ತೀನಿ. ನೀರಿರೋ ಜಾಗಕ್ಕೆ ಹೋಗಬೇಡಿ, ಹೋದರೂ ಕೂಡ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಇವನ್ ಅದು ಬಾತ್ರೂಮ್ ಕೂಡ ಆಗುತ್ತೆ, ಅಲ್ಲೂ ಕೂಡ ಕೇರ್ಫುಲ್ ಆಗಿರಿ, ಜಾರ್ ಬೀಳ್ಬೋದು. Something there is a water ಅಂತ ಹೇಳುತ್ತೆ. ನೀರು ಕಾಣಿಸ್ತಾ ಇದೆ ನನಗೆ ಕಾರ್ಡ್ಸಲ್ಲಿ. ಸೊ ನೀವು ಕುಡಿಯೋ ನೀರಲ್ಲಿ ಕೂಡ ಏನಾದರೂ ಮಿಕ್ಸ್ ಆಗ್ಬೋದು, ಯಾರಾದರೂ ಏನಾದರೂ ಮಿಕ್ಸ್ ಮಾಡ್ಬೋದು. ಡೇಟ್ಗೋ ಅಥವಾ ಯಾವುದಕ್ಕೋ ಫ್ರೆಂಡ್ ಜೊತೆನೋ ಒಬ್ರೊಬ್ಬರೇ ಎಲ್ಲಿಗೂ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಅದು ನಿಮ್ಮ ಫ್ರೆಂಡ್ಸಿಗೂ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೂ, ಸಿಬ್ಲಿಂಗ್ಸ್ಗೂ ಕೂಡ ಅನ್ವಯಿಸುತ್ತೆ. ಕೇರ್ಫುಲ್ ಆಗಿರಿ. Thank you.